ಬಿಗ್ ಬಾಸ್ ಖ್ಯಾತಿಯ ಲಾಯರ್ ಜಗದೀಶ್ ಅವ್ರ ಮೇಲೆ ಹಲ್ಲೆ ಮಾಡಲಾಗಿದೆ. ಸರಿಯಾಗಿ ಬಡಿದಿದ್ದಾರೆ ಲಾಯರ್ ಜಗದೀಶ್ ಅವ್ರನ್ನ. ಯಾಕೆ ಕಿರಿಕಾಯಿತು? ಲಾಯರ್ ಜಗದೀಶ್ ಅವ್ರ ಮೇಲೆ ಹಲ್ಲೆ ಆಗಿದ ಕಾರಣ ಏನು? ಲಾಯರ್ ಜಗದೀಶ್ ಅವರು ಏನಕ್ಕೆ ಬಡಿಸ್ಕೊಂಡ್ರು? ಏನೆಲ್ಲ ಆಯಿತು? ಫುಲ್ ಮಾಹಿತಿ ನೋಡೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಾ ಇದ್ರೆ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ, ಸಬ್ಸ್ಕ್ರೈಬ್ ಮಾಡಿ. ಲಾಯರ್ ಜಗದೀಶ್ ಅವರ ಕ್ಯಾರೆಕ್ಟರ್ ಯಾವ ರೀತಿ ಅಂತ ನಿಮ್ಗೆ ಗೊತ್ತೇ ಇದೆ. ಬಿಗ್ ಬಾಸ್ ಮನೆಯಲ್ಲೂ ನೋಡಿದ್ರೆ ಮತ್ತು ಆಚೆ ಕೂಡ ಪಬ್ಲಿಕಲ್ಲೂ ಕೂಡ ನೀವು ನೋಡಿದ್ರ. ಪಬ್ಲಿಕಲ್ಲಿ ಯಾರಿಗೋ ಏನೋ ಕಿರಿಕ್ ಮಾಡಿಕೊಂಡು ನಿನ್ನ ಅಮ್ಮನ ಅಕ್ಕನಂತ ಹೇಳಿ ಕೆಟ್ಟ ಪದಗಳಿಂದ ಬೈದಿದ್ದಾರೆ. ಬಟ್ ಪಬ್ಲಿಕ್ ಸುಮ್ಮನೆ ಕುಂತಿಲ್ಲ ಗುರು, ಅವ್ರನ್ನ ಸರಿಯಾಗಿ ವಾಂಚಿದ್ದಾರೆ, ಕಪಾಳ ಮೋಕ್ಷ ಮಾಡಿದಾರೆ ಅಂತಲೇ ಹೇಳ್ಬೋದು. ಯಾರಿಗೇ ಆಗಲಿ ಪಬ್ಲಿಕ್ಕಲ್ಲಿ ಅಮ್ಮನ ಅಕ್ಕನ ಅಥವಾ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡಿದರೆ ಯಾರು ಕೂಡ ಸುಮ್ಮನಿರಲ್ಲ. ಕೆಲವರು ಹೋಗಲಿ ಬಿಡು ಅಂತ ಸುಮ್ಮನಾಗಿದ್ದಾರೆ. ಬಟ್ ಇಲ್ಲೊಬ್ಬ ಮಾತ್ರ ಸರಿಯಾಗಿ ಲಾಯರ್ ಜಗದೀಶ್ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾನೆ. ಅಮ್ಮನ ಅಕ್ಕನಂತ ಪಬ್ಲಿಕ್ಕಲ್ಲಿ ಬೈತೀಯ ಅಂತ ಹೇಳಿ ತಿರುಬೇಡಿ ಕಪಾಳ ಮೋಕ್ಷ ಮಾಡಿದ್ದಾರೆ. ಲಾಯರ್ ಜಗದೀಶ್ ಅವರ ಬಟ್ಟೆಯನ್ನ ಎಳೆದಾಕಿ ಸರಿಯಾಗಿ ಬಡ್ದಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯನ ಕಮೆಂಟ್ ಮಾಡಿ. ಮತ್ತು ಇದೇ ರೀತಿ ಬಿಗ್ ಬಾಸ್ ಬಗ್ಗೆ ಹೆಚ್ಚು ಅಪ್ಡೇಟ್ ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.